ಕಾಡಿನ ಬೆಂಕಿ ಸರ್, ಅಂದರೆ ಆ ಸಿನಿಮಾ ಬಗ್ಗೆ ನಾನು ಮಾತಾಡಲೇಬೇಕು, ಏಕೆಂತಂದರೆ ತುಂಬ ಸೂಕ್ಷ್ಮವಾಗಿರೋ ವಿಚಾರ ಅದು.
ಹೌದು,
ಒಂದು ಲೈಂಗಿಕತೆಗೆ ಸಂಬಂಧಪಟ್ಟಿದ್ದೇ ಆದ್ರೂ ಅಶ್ಲೀಲತೆ ಇಲ್ಲ.
ಇಲ್ಲ, ಏನು ಸುಬ್ರಾ ಭಾಳ ಚೆನ್ನಾಗಿ ಬರೆದ್ರು ಅವರು. ಇದು ಒಂದು ಲೈಂಗಿಕವಾದಂಥ ಸಬ್ಜೆಕ್ಟು, ಮಕ್ಕಳು ಹೋಗಿ ನೋಡುವಂಥ ಸುಂದರವಾದಂಥ ಚಿತ್ರ ಮಾಡಿದ್ದಾರೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ.
ಹಾಂ
125 ದಿವಸ ಓಡಿದೆ ಸಿನಿಮಾ ಅದು.
ಹಾಂ ಹಾಂ
125 days ಓಡಿದಂಥ cinema. It's not a joke. ಅವತ್ತಿನ ಒಂದು ಆ ಕಮರ್ಷಿಯಲ್ ಯುಗದಲ್ಲಿ ಇವತ್ತು ಸ್ನೇಹಿತರೆ ನಾವೇನು ಪ್ಯಾರಲಲ್ ಫಿಲ್ಮ್ಸು, ಕಂಟೆಂಟ್ ಫಿಲ್ಮ್ಸ್ ಅಂತ ಹೇಳ್ತೀವಿ, ಅದನ್ನು ಸಾರು ಅವತ್ತೇ ಮಾಡಿಬಿಟ್ಟಿದ್ದಾರೆ.
ಹಾಂ.
ನೂರೊಂದು ನೂರೊಂದು ನೆನಪು.
ನಾನು ಸಿನಿಮಾಗೆ ಬಂದಿರೋದು ನಾನು ಫ್ರೆಂಚ್ ಫಿಲ್ಮ ನೋಡಿ, ನಿಮಗೆ ಹೇಳ್ಬೇಕಂದ್ರೆ.
ಎಸ್,
ಆವಾಗ ಮಾಲೆ ಅಂತ ಒಬ್ಬರು ಪ್ರೊಫೆಸರ್ ಬಂದಿದ್ದರು ಧಾರವಾಡಕ್ಕೆ. ಅವರು 30 ವರ್ಷ ಪ್ಯಾರಿಸಲ್ಲಿ ಫ್ರೆಂಚ್ ಕಲಿಸ್ತಾಯಿದ್ರು, ಗೋವಾದವರು.
ಹೌದು, ಗೋವಾ, ಯಾ ಯಾ
ಅವರು ಬಂದಾಗ ಲಕ್ಷ್ಮೀನಾರಾಯಣನ ಕರೆದು ಒಂದು ವಾರ ಫಿಲ್ಮ್ ವರ್ಕ್ಶಾಪ್ ಮಾಡಿದರು ಧಾರವಾಡ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ. ಫಸ್ಟ್ ಟೈಮ್ ನಾನು ಪಥೇರ್ ಪಂಚಾಲಿ ನೋಡಿದ್ದು, ಫಸ್ಟ್ ಟೈಮ್ ಮಹಾನಗರ ನೋಡಿದ್ದು, ಇವತ್ತಿಗೂ ನಾನು ಮರೀಲಿಕ್ಕಾಗಲ್ಲ. ಫಸ್ಟ್ ಟೈಮ್ ನಾನು Wages of Fear French film, ಅದ್ಭುತವಾದಂಥ lowest budget, the best 10 films in the world ಅದು
world.
Wages of fear. ನಾನು ನೋಡಿ ನನಗೆ ಅಜಗಜಾಂತರ ಆಗಿಬಿಡ್ತು, ನಮ್ಮ ಫಿಲ್ಮಿಗೆ ಈ ಫಿಲ್ಮಿಗೆ ಏನು ಅಲ್ಲಿ. ಸೊ ಈ ರೀತಿ ನಾವು ಸಿನಿಮಾಗಳನ್ನು, ನಾನು ಮಹಾದೇವರು ಕರೆದ್ರು, ಏನು I mean ನಾ ಹೋದೆ, ಸರ್ ಇದು ವರ್ಕ್ಶಾಪ್ ಅಂದರೆ ಏನು ನನಗೆ ಅರ್ಥ ಆಗಿದ್ದಿಲ್ಲ, ಬಟ್ ಅನೇಕ ಒಳ್ಳೆ ಫಿಲ್ಮ್ ತೋರಿಸಿದ್ರಿ, thank you ಅಂತ. ಏನು ಮಾಡ್ತೀನಿ ನೀನು ಅಂತ. ನಾನು ಎಕನಾಮಿಕ್ಸ್ ನೋಡಿ, you should do films ಅಂದ್ರೆ ನನಗೆ ಏನಂತ ನನಗೆ ಆ್ಯಕ್ಟ್ ಮಾಡಿಯೋ ಡೈರೆಕ್ಟ್ ಮಾಡಂತಂದ್ರೆ ಏನು ಗೊತ್ತಿಲ್ಲ. ಆವಾಗ ಅವ್ರು ಹೇಳ್ತಿದ್ರು, ನಮ್ಮ ಸಿನಿಮಾದಲ್ಲಿ ಫ್ರಾನ್ಸಲ್ಲಿ ನಿನ್ನಷ್ಟೇ ಹುಡುಗರು, 18-20 ವರ್ಷದ ಹುಡುಗರು, ಅವರು ಪೋಯೆಟ್ಸ್ ಇರ್ತಾರೆ, ರೈಟರ್ಸ್ ಇರ್ತಾರೆ, ಅವರು ಸ್ಕ್ರಿಪ್ಟ್ ಬರೆದು ಸುಮ್ಮನೆ ಸಣ್ಣ ಸಣ್ಣ ಪುಟ್ಟ ಕ್ಯಾಮ್ರಾ ತೊಗೊಂಡು ಹೋಗಿ ಮಾಡಿದ್ದಾರೆ. ಅದ್ಭುತವಾದಂಥ ಡೈರೆಕ್ಟರು, ಮೊನ್ನೆ ಫ್ರೆಂಚ್ ಡೈರೆಕ್ಟ್ರು, ಅವನ ಹೆಸರು ಗೊಡಾರ್ಡ್. ಅವನು ಈ ನಿಮ್ಮ ಶಾಪಿಂಗ್ ಮಾಲ್ ಒಳಗೆ ಇದು ತೊಗೊಂಡು ಹೋಗ್ತಾರಲ್ಲ ಸಾಮಾನು ಹೇರ್ಕೊಂಡು ಟ್ರಾಲಿ, ಆ ಟ್ರಾಲಿ ತೊಗೊಂಬಂದು ಸಣ್ಣ ಒಂದು ಕ್ಯಾಮ್ರಾ ಇಟ್ಕೊಂಡು ಶೂಟ್ ಮಾಡಿದ, ಬ್ರೆತ್ತಸ್ ಫಿಲ್ಮ್ ಮಾಡಿದ, ಜಗತ್ತಿನ ಶ್ರೇಷ್ಠ ಫಿಲ್ಮ್ ಆಯ್ತದು.
ಹ್ಞೂ ಹ್ಞೂ ಅಪ್ಪ.
ವಿಚಾರ ಮಾಡಿ ನಾವು, ಅಲ್ಲ ನಾವು ಈ ರೀತಿ ವಿಚಾರ ಮಾಡಬೇಕಾಗತ್ತೆ.
ಸೊ ಬಹುಶಃ ಖಂಡಿತ ಖಂಡಿತ
ಅವ ಹೇಳಿದ, ಇಲ್ಲಿ ನಮ್ಮ ಅಮೇರಿಕನ್ ಫಿಲ್ಮ್ಸು ಎಲ್ಲ ಇಷ್ಟಪಡಲ್ಲ ನಮ್ಮ ಜನರಿಗೆ, ಯಾಕಂದರೆ ಅವರು ನಮ್ಮ ಜೀವನದಿಂದ ತುಂಬ ದೂರ ಇದೆ, ರಿಯಾಲಿಟಿ ಹತ್ತಿರ ಇದೆ.
ದೂರ ಇದೆ, ರಿಯಾಲಿಟಿ ಹತ್ತಿರ ಇರುತ್ತೆ.
ಆದ್ದರಿಂದ ನಮ್ಮ ಫ್ರೆಂಚ್ ಫಿಲ್ಮ್ ತುಂಬ ಜಗತ್ತಿನ ಮೇಲೆ ಪ್ರಭಾವ ಮಾಡ್ತದೆ. ಅಮೇಸಿಂಗ್ ಫ್ರೆಂಚ್.
ಬಹುಶಃ ಇದೆಲ್ಲನೇ ನಿಮ್ಮ ಒಳಗಡೆ ಇದ್ದಿದ್ರಿಂದನೇ ನೀವು ನಿರ್ದೇಶಕರ ಕ್ಯಾಪ್ ತಗೋಬೇಕು ಅಂತ ಡಿಸೈಡ್ ಮಾಡಿದ್ದ ಅಂತರಾಳ ನಿಮ್ಮ ಫಸ್ಟ್.
ಅಲ್ಲ, ನನಗೆ ಅವ್ರೇನು ಹೇಳಿದರು ಮಹಾಲೆ, ನನ್ನ ಮರೀಲಿಕ್ಕಾಗಲ್ಲ.
ಸಿನಿಮಾ ಅಂತಂದರೆ ನೋಡು, ಈಗ ನಿನ್ನ ಜೀವನದಲ್ಲಿ ಏನೋ ಆಗ್ತದೆ, ನಿಮ್ಮ ತಾಯಿ ಇರ್ತಾರೆ, ತಂಗಿ ಇರ್ತಾರೆ, ನಿನ್ನ ಗರ್ಲ್ ಫ್ರೆಂಡ್ ಇರ್ಬೋದು, ಏನು ಇಂಟ್ರೆಸ್ಟಿಂಗ್ ಏನಾಗಿರ್ತದೆ ಅದನ್ನು ತಲೆಯೊಳಗೆ ಇಟ್ಟುಕೊಂಡು ಒಂದು ಸಣ್ಣ ಸ್ಕ್ರಿಪ್ಟ್ ಮಾಡು. ಅಥವಾ ನಮ್ಮ ಜಿಯಾಲಜಿ ಡಿಪಾರ್ಟ್ಮೆಂಟ್ ಒಳಗೆ 16 mm ಕ್ಯಾಮ್ರಾ ಇದೆ, ತೊಗೊಂಡು ಹೋಗು, ಅದು ಮಾಡು. ನಮ್ಮ ದೇಶ ಇಡೀ ಜಗತ್ತಿನಲ್ಲಿ ಅತಿ ಶ್ರೇಷ್ಠ ದೇಶ ಅಂತರು. ಇಷ್ಟು ಲ್ಯಾಂಗ್ವೇಜಸ್ಸು, ಇಷ್ಟು ಕಲ್ಚರ್ಗಳು, ಇಷ್ಟು ರೀತಿಯ ಊಟ, ಇಷ್ಟು ರೀತಿಯ ನಮ್ಮ ಭೌಗೋಳಿಕ ಪ್ರದೇಶ. ಒಂದು ಕಡೆ ಹಿಮಾಲಯ ಸಿಕ್ಕಾಪಟ್ಟೆ ಕೋಲ್ಡ್ ಇರೋದು, ಆ ಮೌಂಟನ್ಗಳು, ಇನ್ನೊಂದು ಕಡೆಗೆ ಹೋದರೆ ಸಮುದ್ರ. ಮೂರು ಸಮುದ್ರ ನಮ್ಮ ದಕ್ಷಿಣ ಭಾರತವನ್ನು ಕಾಪಾಡ್ತಾ ಇದ್ದಾವೆ. ಅರಬ್ಬಿ ಸಮುದ್ರ, Indian Ocean, Bay of Bengal. ಇದು ಎಲ್ಲಿ ಸಿಗುತ್ತಪ್ಪ ನಿನಗೆ? ಇಷ್ಟು ಅಲ್ಲಿ ತಮಿಳ್ ಮಾತಾಡ್ತಾರೆ, ಇನ್ನೊಂದು ಕಡೆ ಮಲಯಾಳಂ ಮಾತಾಡ್ತಾರೆ, ಇತ್ಲಾಗ ಬಂದರೆ ತೆಲುಗು ಮಾತಾಡ್ತಾರೆ, ಸ್ವಲ್ಪ ಒಳಗೆ ಬಂದ ಕೂಡಲೇ ಕನ್ನಡ ಮಾತಾಡ್ತಾರೆ, ನೀನು ಸ್ವಲ್ಪ ಉತ್ತರಕ್ಕೆ ಬಂದರೆ ಮರಾಠಿ ಮಾತಾಡ್ತೇವೆ, ಸ್ವಲ್ಪ ಬಲಕ್ಕೆ ಹೋದರೆ ಮತ್ತು ಗುಜರಾತಿ ಮಾತಾಡ್ತಾರೆ, ಮಧ್ಯಪ್ರದೇಶ್ ಹಿಂದಿ ಮಾತಾಡ್ತಾರೆ. ಸೊ ಈ ರೀತಿಯ ನಿಮ್ಮ ದೇಶ ಎಲ್ಲೂ ಸಿಗೋದಲ್ಲ. ಈ ದೇಶ ಅದ್ಭುತವಾದಂಥ ಸ್ಕ್ರಿಪ್ಟು ಅಂತ ಹೇಳಿದ್ರು ಅವರು. ಇದರ ಬಗ್ಗೆ ನೀನು ಸಿನಿಮಾ ಮಾಡು ಅಂತ ಹೇಳಿದ್ರು ಅವಾಗ.
ಓಕೆ, ನೀವು ನಿರ್ದೇಶನ ಮಾಡಬೇಕು ಅಂತ ಅನಿಸಿದ್ದು ಯಾವಾಗ ಸರ್? ಅಂತರಾಳ ಅಂತ ಕಾಣುತ್ತೆ ನಿಮ್ಮ ಫಸ್ಟ್ ಫಿಲಮ್.
ಅಂತರಾಳ ಟೈಮಲ್ಲಿ
ಸೊ ಹೇಗೆ ಆ ಮೂಮೆಂಟ್ ಹೇಗೆ?
ಅದು ನನಗೆ, ಅದು ನನ್ನ ಒಂದು ಸಣ್ಣ ನನ್ನ ಕಥೆನೇ ಅದು ಕೂಡ.
ಹಾಂ,
ನಾನು ಇಲ್ಲಿಂದ ಬಂದಾಗ ಒಂದು ಇಂಡಸ್ಟ್ರಿ ಶುರು ಮಾಡ್ತೇವೆ ನಮ್ಮ ಬ್ರದರ್ ಇನ್ ಲಾ ಜೊತೆಗೆ. ಬಟ್ ನನಗೆ ಅವನಿಗೆ ಸರಿ ಹೋಗಲಿಲ್ಲ, ನಾನು ಬಿಟ್ಟುಬಿಟ್ಟೆ ಅದನ್ನು. ಸೊ ಬಟ್ ಅದು ನನ್ನ ಅನುಭವಗಳನ್ನು ತಗೊಂಡು ನಾನು ಬರೆದೆ. ಸದಾಶಿವ ಅಂತ ನಮ್ಮ ಪ್ರಜಾವಾಣಿಯಲ್ಲಿ ಬರಿತಾ ಇದ್ದರಲ್ಲ, ಅವರು ತುಂಬ ತುಂಬ ಒಳ್ಳೆ ರೈಟರ್ ಇದ್ದರು ಸದಾಶಿವ, ತೀರ್ಕೊಂಡ್ರವರು. ಅವರು ನನ್ನ ಡೈಲಾಗು ಎಲ್ಲ ಸಂಭಾಷಣೆ ಆಮೇಲೆ ಸ್ಕ್ರಿಪ್ಟು ನಾವು ಕೂತ್ಕೊಂಡು ಮಾಡಿದ್ವಿ. ಬಟ್ ಅಲ್ಲಿ ಏನಾಯಿತು, ನನಗೆ ಅಷ್ಟು ಅಂತರಾಳದ ಬಗ್ಗೆ ಇದು ಇಲ್ಲ, ಏನು ತೃಪ್ತಿ ಇಲ್ಲ. ಯಾಕಂತಂದರೆ ಸುಮಾರಷ್ಟು 3-4 ಜನ, ಈ ಕೃಷ್ಣ ಮಾಸುಡಿ ಅವರು ಇವರು ಏನೋ ನನ್ನ ಜೊತೆಗೆ ನಮ್ಮ 108 ನನ್ನ ತಲೆಯೊಳಗೆ ಬಂದುಬಿಡೋದು. ನಾನು ಎಲ್ಲರ ಮಾತು ಸ್ವಲ್ಪ, ಆಮೇಲೆ ನಾನು ಹೇಗೆ ಯಾರೋ ಏನೋ ಹೇಳೋದು ನಾನು ಕೇಳ್ತಿದ್ದೆ ಸ್ವಲ್ಪ.
ಡೈವರ್ಟ್ ಆಯಿತು.
ನಾನೆಲ್ಲ ನೀನು ಆ ಥರ ಅಲ್ಲ, ಯಾರೋ ಏನೋ ಹೇಳೋರು, ಇನ್ನೊಂದೇನು ಹೇಳೋರು, ಅದು ನನ್ನಲ್ಲೇ ಒಂದು ಸ್ವಲ್ಪ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿಬಿಡ್ತು. ಹೀಗಾಗಿ ನನಗೇನು ಮಾಡಬೇಕಂದಿದ್ದೆ ಮುಂಚೆ ಅದು ನನಗೆ ಮಾಡಲಿಕ್ಕೆ ಆಗಲಿಲ್ಲ ಅಂತರಾಳದಲ್ಲಿ. ಇಲ್ಲ ಅಂತಂದರೆ ಅದು ಸುಂದರವಾದಂಥ ಫಿಲ್ಮ್ ಆಗ್ತಿತ್ತು. ಸೊ ಈ ರೀತಿ ಅದೇ ಏನು ಮಾಡಲಿಕ್ಕಾಗಲ್ಲ ಈಗ.
ಕಾಡಿನ ಬೆಂಕಿ ಸರ್, ಅಂದರೆ ಆ ಸಿನಿಮಾ ಬಗ್ಗೆ ನಾನು ಮಾತಾಡಲೇಬೇಕು. ಏಕೆಂತಂದರೆ ತುಂಬ ಸೂಕ್ಷ್ಮವಾಗಿರೋ ವಿಚಾರ ಅದು, ಬಹಳ ಬಹಳ ಡೆಲಿಕೇಟ್ ಆಗಿರೋ ವಿಚಾರನ ಬಹಳ ಅದ್ಭುತವಾಗಿ ಹ್ಯಾಂಡಲ್ ಮಾಡಿದ್ದೀರ.
ಹೌದು, ಹಾಂ,
ಪರ್ಟಿಕ್ಯುಲರ್ಲಿ ಕ್ಲೈಮ್ಯಾಕ್ಸ್ ಇರ್ಬೋದು, ಇಲ್ಲ ಆ ಹೆಣ್ಣಿನ ಒಳಗಡೆ ಆಗೋ ಭಾವನೆಗಳನ್ನ ಇರ್ಬೋದು.
ಕರೆಕ್ಟ್.
ಸೊ ಇದು ಒಂದು ಲೈಂಗಿಕತೆಗೆ ಸಂಬಂಧಪಟ್ಟಿದ್ದೇ ಆದ್ರೂ ಅಶೀಲತೆ ಇಲ್ಲ.
ಇಲ್ಲ, ಇದನ್ನೇ ನಮ್ಮ ಇವರು ಹೇಳಿದರು ನಮ್ಮ ವಿಮರ್ಶಕರು, ಇಂಡಿಯನ್ ಎಕ್ಸ್ಪ್ರೆಸ್ ಬರಿತಾ ಇದ್ರಲ್ಲ, Subrao, VN Subrao ಭಾಳ ಚೆನ್ನಾಗಿ ಬರೆದ್ರು ಅವರು.
VN Subrao.
ಇದು ಒಂದು ಲೈಂಗಿಕವಾದಂತಹ ಸಬ್ಜೆಕ್ಟು, ಮಕ್ಕಳು ಹೋಗಿ ನೋಡುವಂಥ ಸುಂದರವಾದಂಥ ಚಿತ್ರ ಮಾಡಿದ್ದಾರೆ.
Exactly ಎಕ್ಸಾಕ್ಟ್ಲಿ.
ಹಾಂ
ಅಂದರೆ ಸರ್, ನಾನೊಂದು ಔಟ್ ಆಫ್ the box ಒಂದು ಕ್ವಶನ್ ಕೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಇವಾಗ ಸಿನಿಮಾ ಅಂತಂದರೆ, ಅಂದರೆ ನಿಮ್ಮ ಹತ್ರ ಅದಿಲ್ಲ, ಅಂದರೆ ನಾನು ಜನರಲ್ ಆಗಿ ಕೇಳ್ತಾ ಇರೋದು, ಒಂದು ಹೀರೋ ಓರಿಯೆಂಟೆಡ್ ಮೀಡಿಯಾ, ಒಬ್ಬ ನಾಯಕ ನಟನ ಪ್ರಧಾನವಾಗಿರುವಂಥ ಒಂದು ಕೇಂದ್ರೀಕೃತವಾಗಿರೋ ಒಂದು ಸಿನಿಮಾ ಪಾತ್ರಗಳು ಸಾಕಷ್ಟು ಹಾಗೆ ನಡೆಯೋದು.
ಹಾಂ
ಆದರೆ ಸುರೇಶ್ ಹೆಬ್ಳಿಕರ್ ಅವರ ಸಿನಿಮಾಗಳಲ್ಲಿ ಅದು ಒಂದು ಕಾಡಿನ ಬೆಂಕಿ ಇರ್ಬೋದು, ಇಲ್ಲ ಪ್ರಥಮ ಉಷಾಕಿರಣ ಇರ್ಬೋದು, ಹೀರೋನ ಒಂದು ಬರೀ ಪಾತ್ರ ಅಷ್ಟೇ, ವೈಭವೀಕರಣ ಮಾಡ್ತಾ ಇರಲಿಲ್ಲ. ಸೊ ನೀವೇ ಪ್ರೊಡ್ಯೂಸರು, ನೀವೇ ಡೈರೆಕ್ಟ್ರು, ಎಲ್ಲ ನೀವೇ.
ಕರೆಕ್ಟ್.
ಆದರೂ ನೀವು ಪಾತ್ರಕ್ಕೆ ಹೋಗ್ತಿದ್ರೆ ಹೊರತು ಆ ಪಾತ್ರಗಳ ವೈಭವೀಕರಣಕ್ಕೆ ಹೋಗ್ತಾ ಇರಲಿಲ್ಲ. ಅದೇನಕ್ಕೆ ಸುರೇಶ್ ಸರ್ ಅದು
ಪಾತ್ರದ ವೈವಿಧ್ಯ ಗೊತ್ತಾಗಲ್ಲ ಅಂತ.
ವೈಭವೀಕರಣ ಮಾಡ್ತಾ ಇರಲಿಲ್ಲ ನೀವು? ಅಂದರೆ ಅನ್ನೆಸೆಸರಿ ಡೆಕೋರೇಷನ್ ಮಾಡ್ತಿರ್ಲಿಲ್ಲ, ಅನ್ನೆಸೆಸರಿ ಆ ಮಾಸ್ ಎಲಿಮೆಂಟ್ಸನ್ನು ತೋರಿಸಿರ್ಲಿಲ್ಲ.
ಹೌದು ಹೌದು. ಅಲ್ಲ, ನಾ ಹೇಳಿದ್ನಲ್ಲ, ಈಗ ಹೀರೋ ಅಂದ್ಕೊಳ್ಳೇನು ಒಂದು ಫೈಟ್ ಮಾಡ್ತಾನೆ, ಒಂದು ನಾಲ್ಕು ಜನರು ಹೊಡಿತಾನೆ ಯಾವಾಗಾದರೂ ಹಿಂಗೆ.
ಹಾಂ,
ನಾವು ಹಾಗೆ ಮಾಡಲ್ಲ, ಯಾರು ಹೀರೋ ಅಂತಿರಲೇ ಇಲ್ಲ. ಆ ರೀತಿಯ ಹೀರೋಗಳು ನಮ್ಮ ಸಿನಿಮಾದಲ್ಲೇ ಮಾತ್ರ ಇದ್ದಾರೆ ಹೀರೋ ಅಂತ. ಈಗ ಹೀರೋ ಅಂದರೆ ಏನು? ಒಬ್ಬ ಈಗ ನಾವು ಮಹಾತ್ಮ ಗಾಂಧಿಗೆ ಹೀರೋ ಅನ್ಬೋದು, ಭಗತ್ ಸಿಂಗಿಗೆ ಹೀರೋ ಅನ್ಬೋದು, ಸುಭಾಷ್ ಚಂದ್ರ ಹೀರೋ ಅನ್ಬೋದು.
ಸುಭಾಷ್ ಚಂದ್ರ ಬೋಸ್ ಹೀರೋ ಅನ್ಬೋದು,
ಯಾಕಂದರೆ ಅವರು ಭಾಳ ದೃಢ ಮನಸ್ಸಿನಿಂದ ಒಂದು ದೊಡ್ಡ ಹೋರಾಟಗಳನ್ನು ಮಾಡಿದಂಥ, ಬ್ರಿಟಿಷರಿಗೆ ಎದುರು ಹಾಕಿದಂಥ ಇವರೆಲ್ಲ ದೊಡ್ಡ ಹೀರೋಗಳು.
ಹೋರಾಟಗಳನ್ನ ನಡೆಸಿದ್ರು, ಆದರ್ಶ ವ್ಯಕ್ತಿಗಳು.
ಹಾಂ, ಆ ರೀತಿಯ ಸಿನಿಮಾಗಳಲ್ಲಿ ಹೀರೋಗಳನ್ನು ನಾವು ತರ್ಬೋದು. ಬಟ್ ನಮ್ಮಲ್ಲಿ ಏನೋ ಇದು ಬರ್ತದೆ, ಒಂದು ನಾಲ್ಕು ಜನನ ಹೊಡಿತಾನೆ, ಹಿಂಗೆ ನಿಲ್ತಾನೆ, ಅವು ಹೀರೋ ಆಗೋದಲ್ಲ ಅದು ನನ್ನ ಪ್ರಕಾರ. ಸೊ ಆದ್ದರಿಂದ ಈ ವೈಭವೀಕರಣ ಅಥವಾ ಒಂದು ಹೀರೋನ ನಾವು ಹೆಚ್ಚು ಇದು ಮಾಡೋಕ್ಕೆ ಹೋಗಬಾರ್ದು. ಅದು ಎಷ್ಟಿದೆ ಅಷ್ಟೇ ಮಾಡಲಿಕ್ಕೆ ಆಗ್ತದೆ.
ಸಿನಿಮಾ
ಈಗ ಏನೋ ಒಂದು ಯಾವುದೋ ಸನ್ನಿವೇಶ ಇದೆ, ಆ ಸನ್ನಿವೇಶದೊಳಗೆ ಇಂಥ ಒಂದು ಯಾರೋ ಕಡೆಯಿಂದ ಆಗೋದಲ್ಲ ಅಂತ ಬಂದು ಮಾಡ್ತಾನೆ, ಆ ಟೈಪಿಗೆ ಅದು ಹೀರೋಯಿಕ್ ಇವೆಂಟ್ ಆಗುತ್ತೆ. ಅದು that is a heroic event.
wonderful,
Okay, ಈ ಮಾಡಿದ್ನ ನೋಡು. ಆ ಪ್ರತಿಯೊಬ್ಬರು ನಾವು ಮಾಡ್ತಿರ್ತೇವೆ ಜೀವನದಲ್ಲಿ. ಇದನ್ನು ಸಿನಿಮಾ ಅಂತಂದಾಗ ಅಫ್ಕೋರ್ಸ್ ನಾವು ಸ್ವಲ್ಪ ವೈಭವೀಕರಣ ಮಾಡಬೇಕಾಗತ್ತೆ, ಇಲ್ಲಂತಲ್ಲ. ಸೊ ಅದನ್ನು ನಾವು ಪೂರ್ತಿ ಅದ್ರ ಮೇಲೆ ಹೋಗ್ಬಿಡ್ತೇವೆ, ಬಿಗಿನಿಂಗ್ ಟು ಎಂಡ್. ಅದೇ ಯಾರೂ ಅದಕ್ಕೆ ಇಂಪಾರ್ಟೆನ್ಸೇ ಕೊಡೋಲ್ಲ, ಹೀರೋಯಿನ್ಗೂ ಇಂಪಾರ್ಟೆನ್ಸ್ ಕೊಡಲ್ಲ, ಬೇರೆ ಕ್ಯಾರೆಕ್ಟರ್ಸ್ಗೂ ಇಂಪಾರ್ಟೆನ್ಸ್ ಕೊಡಲ್ಲ, ಅದು ತಪ್ಪಾಗತ್ತೆ. ಅದು ನನಗೆ ಲೈಕ್ ಆಗೋಲ್ಲ.
ವಂಡರ್ಫುಲ್.
ಆದ್ದರಿಂದ ನಮ್ಮ ಪ್ರಥಮ ವಿಷಯಕ್ಕೆ ನಮ್ಮ ತಂದೆ ರೋಲ್ ಮಾಡಿರ್ತಾರೆ ನೋಡು, ನಾರಾಯಣ ಅಂತ, ಇಷ್ಟು ಒಳ್ಳೆ ರೋಲ್ ಮಾಡಿದ್ದಾರೆ ಅವರು, ಭಾಳ ಜನ ಇಷ್ಟಪಟ್ಟರು.
ಹಾಂ,
ಅವರು ಒಂದು ಡೈಲಾಗ್ ನೋಡು, ನೀ ಏನೂ ಆಗೋಪ್ಪ, ಆದರೆ ಒಳ್ಳೆ ಮನುಷ್ಯ ಆಗಲಿಕ್ಕೆ ಪ್ರಯತ್ನ ಮಾಡು ಅಂತ.
ಆ ಮಕ್ಕಳು ಯಾರು ಸರ್ ಪ್ರಥಮ ಉಷಾಕಿರಣದಲ್ಲಿ ಮಕ್ಕಳ ಪಾತ್ರ?
ನಮ್ಮ ಡಾಕ್ಟರ್ ಅಶೋಕ್ ಪೈ ಅವರ ಮಕ್ಕಳವರು, ಮಗಳು ಅವಳು ಡಾಕ್ಟರಾಗಿ ಅವಳಿಗೆ ಇಬ್ಬರು ಮಕ್ಕಳಿದ್ದಾರೆ ಈಗ.
ಓ, ಇವಾಗ ಎಲ್ಲಿದ್ದಾರೆ ಸರ್ ಅವರು? ಬೆಂಗಳೂರಲ್ಲೇ ಇದ್ದಾರಾ?
ಇಲ್ಲ, ಶಿವಮೊಗ್ಗದಲ್ಲಿ.
ಓಕೆ ಓಕೆ.
ಒಳ್ಳೆ ಡಾಕ್ಟ್ರ್ ಅವಳು, ಪ್ರೀತಿ.
ಅವ್ರನ್ನು ತುಂಬ ಜನ ಕೇಳಿದ್ದಾರೆ ಸಂದರ್ಶನ ಮಾಡೋದಕ್ಕೆ. ಪ್ರಥಮ ಉಷಾ ಕಿರಣದಲ್ಲಿ ಮಾಡಿದಾರಲ್ಲ, ಅವ್ರನ್ನ ಒಂಚೂರು ನನಗೆ ರೆಫರ್ ಮಾಡಿ ಸರ್, ನಾನು ಡೆಫಿನೆಟ್ಲಿ do.
ಹಾಂ, ಮಾಡಿ ಅವಳನ್ನು, ನಾ ಕೊಡ್ತೇನೆ, ನಾ ಮಾತಾಡ್ತೇನೆ ಆಕೆಗೆ.
ಆ್ಯಂಡ್ ಪ್ರಥಮ ಉಷಾ ಕಿರಣ ಸಿನಿಮಾ ಕೊಲಂಬಿಯಾ ಯೂನಿವರ್ಸಿಟಿನಲ್ಲಿ ಒಂದು ವರ್ಷ ಸ್ಟೂಡೆಂಟ್ಸ್ಗೆ ತೋರಿಸಿದಂಥ, ರೆಫರೆನ್ಸ್ ಆಗಿ ತೋರಿಸಿದಂಥ ಸಿನಿಮಾ.
ಒಂದು ಹೌದು, ನಿಮಗೆ ಏಷ್ಯನ್ ಕಲ್ಚರ್ ಬಗ್ಗೆ ಅವರು ಹೇಳ್ತಾರೆ, ನಿಮ್ಮ ಇಂಡಿಯನ್ ಸಿನಿಮಾ ಭಾಳ ಒಳ್ಳೆಯದು, ಕಲ್ಚರ್ ಅಂತಂದರೆ ಏನು ಅದನ್ನು ಸ್ಪಷ್ಟವಾಗಿ ಹೇಳಲ್ಲ, ಆದರೆ ಆ ಸಿನಿಮಾ ನೋಡಿದಾಗ ನಿಮ್ಮ ಕಲ್ಚರ್ ಏನಂತ ಅರ್ಥ ಆಗುತ್ತೆ ಅಂತ.
ಹಾಂ, ನಿಮ್ಮ ಸಿನಿಮಾ ಆ ಥರ ತುಂಬ ಪರಿಣಾಮ ಬೀರಿದೆ ಸುರೇಶ್ ಸರ್. ಕಾಡಿನ ಬೆಂಕಿ,
ಅಲ್ಲ, ನನಗೆ ಎಷ್ಟು ವಿಚಿತ್ರ ಅನ್ನಿಸ್ತಂತಂದರೆ, ಒಂದು ಸರ್ತಿ ನಾನು ಹಾಸ್ಪಿಟ್ಲ್ ಹೋದಾಗ ಒಬ್ಬಳು ಲೆಕ್ಚರರು, ಯಂಗ್ ವುಮನ್, ಅವಳು ಹಾಸ್ಪಿಟ್ಲ್ ಒಳಗಿದ್ಲು. ಸರ್, ನಿಮ್ಮ ಸಿನಿಮಾದಿಂದ ನಾನು ಉಳಿದಿದ್ದೀನಿ ಅಂತ ಹೇಳಿದ್ಲು.
ಓ ಮೈ ಗಾಡ್,
ನಾನು ಆತ್ಮಹತ್ಯೆ ಮಾಡಲಿಕ್ಕೆ ಹೊರಟಿದ್ದೆ, ನಿಮ್ಮ ಸಿನಿಮಾ ನೋಡಿದೆ, ನನಗೆ ಅದ್ಭುತವಾಗಿ ಅನ್ನಿಸ್ತು ಅಂತ. ನಿಜವಾಗಿ ಹೇಳ್ತೇನೆ. ಅಲ್ಲಿ ಡಾಕ್ಟರ್ ಅಶೋಕ್ ಪೈ ನಿಂತಿದ್ದರು, ನಿಮ್ಮ ಸಿನಿಮಾ ನನ್ನನ್ನು ಉಳಿಸ್ತು ಅಂತಂದ್ಲು. ಭಾಳ ಜನ ಹಾಗೇ ಕಾಡಿನ ಬೆಂಕಿಯೊಳಗೆ ಭಾಳ ಸುಮಾರು ನನಗೆ 800-900 ಲೆಟರ್ಸ್ ಬಂದಿತ್ತು ಆವಾಗ, ಆ ಕಾಲದಲ್ಲಿ. ಒಬ್ಬನು ಬಂದು ನನಗೆ, ಸರ್ ನಿಮ್ಮ ಜೊತೆಗೆ ಮಾತಾಡಬೇಕು, ಅವನು ನಾನೇ ಸೈಕ್ಯಾಟ್ರಿಸ್ಟ್ ಅಂತ ತಿಳ್ಕೊಂಡ್ರು, ನಾನು ತಜ್ಞ ಅಂತ. ಸರ್ ನನಗೆ ಸ್ವಲ್ಪ ಸಮಸ್ಯೆ ಇದೆ, ಭಾಳ ಎಲ್ಲರಿಗೂ ಹೇಳ್ಕೊಂಡ್ರು ಏನಾಗ್ತಾಯಿಲ್ಲ ಅಲ್ಲಪ್ಪ, ನಾನು ಇದಕ್ಕೆ ನಾನು ಪಾತ್ರ ಮಾಡಿದ್ದೆ, ಡೈರೆಕ್ಟ್ ಮಾಡಿದ್ದೇನೆ ವಿನಃ ನಾನು ತಜ್ಞ ಅಲ್ಲ ಅಥವಾ ಮನಃಶಾಸ್ತ್ರಜ್ಞ ನಾನು ಅಲ್ಲ.
ಪಾತ್ರ ನಾನು
ಅದಕ್ಕೆ ಆದರೂ ಹೇಳಿದೆ, ನಿನಗೇನು ಸಮಸ್ಯೆ ಇದೆ ಕೇಳು ಅಂತ ನಾನು ಸ್ವಲ್ಪ ಹೇಳಿದೆ, ಅವನು ಖುಷಿ ಆದವನು. ಸೊ ಇದನ್ನು ಕೊಟ್ಟಾಗ ಸುಮಾರು ಆವಾಗ ಇಂಡಿಯನ್ ಯಾವುದದು ದೊಡ್ಡ ಮ್ಯಾಗ್ಝಿನ್ ಇತ್ತು ನೋಡಿ, ಇಂಡಿಯಾ ಟುಡೇ, ಸುಮಾರು 3 ಪೇಜ್ ಬರೆದ್ರು ಕಾಡಿನ ಬೆಂಕಿ ಬಗ್ಗೆ.
ಇಂಡಿಯಾ ಟುಡೇ,
ಚಿದಾನಂದ ರಾಜ್ಘಟ್ಟ ಅಮೇರಿಕಾದಲ್ಲಿದ್ದಾನೆಲ್ಲ, he wrote 3 pages on ಕಾಡಿನ ಬೆಂಕಿ.
ಹಾಂ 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 ಆ್ಯಂಡ್ ಅದರಲ್ಲಿ ವನಿತಾ ವಾಸು ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ರಿ, ಮಮತಾ ರಾವ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಸಿದ್ರಿ.
ವಂಡರ್ಫುಲ್ ಅವಳು ಕೂಡ. ಮಮತ, ಹಾಂ ಹಾಂ
So lot of revolution from your newcomers ರೆವಲ್ಯೂಷನ್ಗಳಾಗಿದೆ sir.
new comers.
And 125 ದಿವಸ ಓಡಿದೆ ಸಿನಿಮಾ ಅದು, 125 ಡೇಸ್ ಓಡಿದಂಥ cinema.
ಹಾಂ ಹಾಂ
It's not a joke. ಅವತ್ತಿನ ಒಂದು ಆ ಕಮರ್ಷಿಯಲ್ ಯುಗದಲ್ಲಿ ಇವತ್ತು ಸ್ನೇಹಿತರೆ ನಾವೇನು ಪ್ಯಾರಲಲ್ ಫಿಲ್ಮ್ಸು, ಕಂಟೆಂಟ್ ಫಿಲ್ಮ್ಸ್ ಅಂತ ಹೇಳ್ತೀವಿ, ಅದನ್ನು ಸಾರು ಅವತ್ತೇ ಮಾಡಿಬಿಟ್ಟಿದ್ದಾರೆ.
ಹಾಂ.
ಸೊ ಇವತ್ತು ನಾವು ಅದಕ್ಕೆ ಬೇರೆ ಹೆಸರು ಹೇಳ್ತಾ ಇದ್ದೀವಿ, ಪ್ಯಾರಲಲ್ ಫಿಲ್ಮ್ಸು, ಕಂಟೆಂಟ್ ಫಿಲ್ಮ್ಸ್ ಅಂತ. ಸುರೇಶ್ ಹೆಬ್ಳಿಕರ್ ಸರ್ ಸಿನಿಮಾಗಳೆಲ್ಲ ಅದೇ ಥರ ಸೀಲ್ ಹೊತ್ತಿರುವಂಥ ಸಿನಿಮಾ. ಆ್ಯಂಡ್ ಆ ಅನ್ನೋ ಅಕ್ಷರ ನಿಮ್ಗೆ ಯಾಕೆ ಸರ್ ಅಷ್ಟೊಂದು ಲವ್ವು?
ಇಲ್ಲ, ನನಗೆಲ್ಲ ಅದು ಸುಮ್ಮನೆ ಯಾರು ಕೆಲವರು ಈಗ ಅವನು ಅಪರಿಚಿತ ಅಂತ ಬಂತು, ಅಲೆ ಮನೆ ಅಂತ,
ಆಲೆ ಮನೆ ಬಂತು, ಆಘಾತ ಬಂತು, ಅಂತರಾಳ ಬಂತು, ಇವೆಲ್ಲವೂ ಆನೆ ಬಂತಲ್ಲ ಅದಕ್ಕೆ.
ಅದು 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 ನನಗೆ ನನ್ನ ಅದ್ರ ಬಗ್ಗೆ ನನಗೆ ನಿಜವಾಗಿ ನಾನು ಆ ಶಬ್ದದ ಹಿಂದೆ ಹೋಗಲೇ ಇಲ್ಲ.
ಓಕೆ,
ಅಂತ ಮಾಡಬೇಕು ಅಂತಿಲ್ಲ. ಅದು ಅಂತರಾಳ ಏನೋ ಕೊಡಬೇಕನ್ನಿಸ್ತು, ಅಂತರಾಳ ಏನು ಒಳಗಿನ ಮನಸ್ಸು, ಒಳಗಿನ ನಿಮ್ಮ ಫೀಲಿಂಗ್ಸು, ಇನಿಷಿಯೇಟಿವ್ಸು ಇವೆಲ್ಲ ತೋರಿಸ್ಬೇಕಾಗ್ತದೆ ಅಂತಂದಾಗ ಅಂತರಾಳ.
ಆಘಾತದಲ್ಲಿ ನಮ್ಮ ಶ್ರುತಿ ಅವರಿಗೆ ಅವಾರ್ಡ್ ಕೂಡ ಬಂದಿದೆ ಆ ಪಿಕ್ಚರಲ್ಲಿ.
ಹೌದೌದು, ನಾನು ಯಾಕೆ ಆ ಆಘಾತದಲ್ಲಿ ಒಂದು ಒಳ್ಳೆಯ ಇನ್ಸ್ಟೆನ್ಸ್ ಹೇಳ್ತೇನೆ, ನನಗೆ ಭಾಳ ಸೇರ್ತದೆ ಸಿನಿಮಾ ನಿಜವಾಗಿ.
ತುಂಬ ಒಳ್ಳೆ ಸಿನಿಮಾ ಅದು, ನಿಜವಾಗಿ ನೀವು ನೋಡಿರ್ಬೇಕಾದ್ರೆ. ಅಲ್ಲಿ ಶ್ರುತಿ ಒಂದು ಕಡೆಗೆ ಅವಳು ಮನೆಯಲ್ಲಿ ಇರ್ತಾಳೆ, ಅವಳಿಗೆ ಏನೋ ಕಷ್ಟ ಆಗ್ತದೆ, ತನ್ನ ಜೀವನೊಳಗೆ ಬದುಕಬಾರ್ದು ಇನ್ನು ಮೇಲೆ ಅಂತ ಅನ್ನಿಸ್ತದೆ. ಅಲ್ಲಿಂದ ಹೋಗಿ ಆತ್ಮಹತ್ಯೆ ಮಾಡ್ಕೋಬೇಕು ಅಂಥೇಳಿ ರಾತ್ರಿ ಮನೆ ಬಾಗಿಲ ಬಿಚ್ಚಿ ಬಾಗಿಲ ಓಪನ್ ಮಾಡಿ ಸಮುದ್ರ ದಂಡೆಗೆ ಓಡ್ತಾಳೆ. ಸಮುದ್ರ ದಂಡೆಗೆ ಹೋಗ್ಬೇಕಾದ್ರೆ ಅಲ್ಲಿ ಸಮುದ್ರದ ದೊಡ್ಡ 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 ತೆರೆ ಬರ್ತವೆ, ಸಾಯಂಕಾಲ ಅಲ್ಲ ರಾತ್ರಿ, ಅಲೆಗಳು ಬರ್ತಿರ್ತಾವೆ.
ಅಲೆಗಳು,
ತೆರೆ ಅಲೆಗಳು ಬಂದಾಗ ಅವಳು ಅಳ್ಕೋತ ಹೋಗ್ತಾಳೆ. ನನಗನ್ನಿಸ್ತು, ಇಲ್ಲ ಅಳ್ಕೋತ ಹೋಗ್ಬಾರ್ದಮ್ಮ, ಸರಿ ಕಾಣಲ್ಲ ಅದು. ಯಾಕಂದ್ರೆ ಹೌದಾ ಸರ್ ಅಂತಂದ್ರು. ಹೌದು ನೋಡು, ಯಾವಾಗ ಈಗ ನೀನು ಆತ್ಮಹತ್ಯೆ ಮಾಡ್ಕೋತಾ ಹೋಗ್ತಾ ಇದೀಯ. ಆತ್ಮಹತ್ಯೆ ಮಾಡ್ಬೇಕಾದ್ರೆ ಗಟ್ಟಿ ಮನಸ್ಸು ಬೇಕು. ಒಕ್ಕ ಮನುಷ್ಯ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಆಗೋದಲ್ಲ. ಅಳ್ಕೊಂತ ಯಾರೂ ಸಾಯೋದಿಲ್ಲ. ಸಾಯ್ಬೇಕಾದ್ರೆ ಗಟ್ಟಿ ಮನಸ್ಸಿರ್ತದೆ, ಒಂದು ಡಿಟರ್ಮಿನೇಷನ್ ಬೇಕು ಅದಕ್ಕೆ.
ದೃಢ ನಿರ್ಧಾರ ಇರುತ್ತೆ,
Don't think that death will come. ಹೌದಾ ಸರ್, ಕರೆಕ್ಟು ಅಂತಲ್ಲ. ನೀನು ನಿಜವಾಗಿ ನಿನ್ನ ಗಟ್ಟಿ ಮನಸ್ಸು ಹೇಗಿರ್ತದೆ ವಿಚಾರ ಮಾಡು, ನೀನು ಸೀರಿಯಸ್ ಆಗು, ಆ ರೀತಿ ಬಾ, ನನ್ನ ಕ್ಯಾಮ್ರಾ ತೊಗೊಂಡು ಹೋಗ್ತೇನೆ ಸಮುದ್ರೊಳಗೆ. ಚೇಂಜ್ ಆದ್ಲು. ಚೇಂಜ್ ಆಗಿ ಆಮೇಲೆ ಹೇಳಿ, ಸರ್ ನಾನು ಎಷ್ಟೋ ಸಿನಿಮಾ ಮಾಡೀನಿ, ಯಾರೂ ಈ ಥರ ಹೇಳಿಲ್ಲ ನನಗೆ. ಸೊ ಅವಳಿಗೆ ಬೆಸ್ಟ್ ಆ್ಯಕ್ಟ್ರೆಸ್ ಅವಾರ್ಡ್ ಬಂತು.
ವಂಡರ್ಫುಲ್ ಸರ್.
ನಾನು ಹೇಳಿದೆ, ನಾನು ಎಷ್ಟೋ ಮಾಡಿದ್ದೇನೆ ಸರ್, 60-70 ಫಿಲ್ಮು ನನಗೆ ಬಂದಿಲ್ಲ ಅಂತ ಹೇಳು.
ಸರ್, ನಾನು ನಿಮ್ಮ ಹತ್ರ ಏನೇನೋ ಮಾತಾಡ್ಬೇಕು ಅನ್ಕೊಂಡೆ, ಆದ್ರೆ.
ಸೊ ಅದು ನನಗೆ ಇಷ್ಟ ಆಗಿದ್ದು ಸಿನಿಮಾದು ಆಘಾತ ತುಂಬ ನನಗೆ
ಆಘಾತ. ಎಸ್ ಸರ್, ಇಷ್ಟೆಲ್ಲ ನಡೀತಾ ಇರಬೇಕಾದ್ರೆ ನೀವು ಒಬ್ಬ ಕಲಾವಿದನಾಗಿ ಈ ಥರ ನಿಮ್ಮ ನಿರ್ದೇಶನದ ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳ ಜೊತೆಗೆ ರೆಗ್ಯುಲರ್ ಕಮರ್ಷಿಯಲೈಸ್ ಫಿಲ್ಮ್ಸ್ಗಳಲ್ಲೂ ಕೂಡ ನೀವು ಪಾತ್ರ ಮಾಡಿದ್ರಿ.
ಮಾಡಿದ.
ಅದು ನಮ್ಮ ರವಿಚಂದ್ರನ್ ಅವ್ರ ಜೊತೆ ಬಣ್ಣದ ಗೆಜ್ಜೆ ಇರ್ಬೋದು, ರಾಜೇಂದ್ರ ಸಿಂಗ್ ಬಾಬು ಅವ್ರದ್ದು.
ಹೌದು, ಅದು ಬಣ್ಣದ ಗೆಜ್ಜೆಯೊಳಗೆ ನಮ್ಮ ಇವರಿದ್ದಾರಲ್ಲ ಯಾರು, ಬಾಬು ರಾಜೇಂದ್ರ ಸಿಂಗ್.
ಹಾಂ,
ಲವ್ ಅಂತಂದರೆ ಏನು, ಸುಮ್ಮನೆ ಒಂದು ಏನು ಕಿಸ್ ಮಾಡಿದ್ರೆ ಲವ್ ಅಲ್ಲ. Sex is not love, we should understand it. Sex is only sex, that is satisfaction for a few minutes. But love is always different.
life time.
Love stays for a long time.